ವೀಕ್ಷಕರಿಗೆಲ್ಲ ನಮಸ್ಕಾರ. ಮುತ್ತಿನಂಥ ಮಾತು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತೀನಿ. Thirthahalli ಯ ಒಂದು ತೆಪ್ಪೋತ್ಸವ ಏನಿದೆ, ರಾಮೇಶ್ವರ ಸ್ವಾಮಿ ದೇವ ದೇವರನ್ನ ತೆಪ್ಪದಲ್ಲಿ ಮೆರವಣಿಗೆ ಮಾಡಿ ಇನ್ನೊಂದು ದಡದಿಂದ ಮತ್ತೊಂದು ದಡಕ್ಕೆ ಕರ್ಕೊಂಡು ಹೋಗುವ ಒಂದು ಸುಸಂದರ್ಭವನ್ನು ನೋಡೋದಕ್ಕೆ ನಮ್ಗೆ ಒದಗಿ ಬಂದಿದೆ. ಬನ್ನಿ, ಆ ತೆಪ್ಪನ ನಿಮಗೆ ತೋರಿಸ್ಬೇಕು ಅಂತ ತುಂಬ ಆಸೆ ಆಗಿದೆ. ಈ ತೆಪ್ಪದಲ್ಲಿ ನಮ್ಮ ರಾಮೇಶ್ವರ ಸ್ವಾಮಿನ ಕೂರಿಸಿ ತೆಪ್ಪೋತ್ಸವವನ್ನು ಮಾಡ್ತಾರೆ. thunga Nadi ತೀರದಲ್ಲಿ ಏನಾಗ್ತಾ ಇದೆ ಅದನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಆದರೆ ನಾನು ಇವಾಗ ಕೂತಿರೋ ವ್ಯೂ ನಿಮ್ಗೆ ತೋರಿಸ್ತೀನಿ ರೀ. ನೋಡಿ, ರಾಮ ಮಂದಿರದೇ ಆಕೃತಿನ ಇಲ್ಲಿ ವಿದ್ಯುತ್ ಅಲಂಕಾರದಿಂದ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಇದು thunga Nadi ಯ ತೀರ, thunga Nadi ಹರಿತಾ ಇದ್ದಾಳೆ. ಅದರ ಒಂದು ಪ್ರತಿಬಿಂಬ ನೀರಲ್ಲಿ ಕೂಡ ಬೀಳ್ತಾ ಉಂಟು. ನಾವೆಷ್ಟು ಅದೃಷ್ಟ ಮಾಡಿದ್ದೀವಿ ನೋಡಿ. thunga Nadi ಏನಿದೆ ಅದಕ್ಕೊಂದು ಸೇತುವೆ ಇದೆ, thunga sethuve ಅಂತೇಳಿ. ಅದು ನಮ್ಮ Thirthahalli ಮತ್ತು ಹಳ್ಳಿಗಳಿರ್ತಕ್ಕಂಥ ಒಂದು ಗ್ರಾಮಕ್ಕೆ ಇದು ಸೇತುವೆಯಾಗಿ ಇದೆ. ಇದು ಇದು ಇಲ್ಲಿನ ಒಂದು ಅದ್ಭುತ ಆಕರ್ಷಣೆ. ಅದು ತೆಪ್ಪೋತ್ಸವದಲ್ಲಿ ಅದರ ದೀಪಾಂಕಲ್ ದೀಪದ ಅಲಂಕಾರಗಳನ್ನು ಏನು ನೋಡ್ತೀವಿ ಅದು ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ನಿಮಗೂ ತೋರಿಸ್ತೀನಿ ನೋಡಿ. ನಮ್ಮ Thirthahalli ಯ thunga sethuve ಏನಿದೆ ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ದೀಪಾಲಂಕೃತಗೊಂಡು. ನೋಡಿ, ತುಂಗಾ thunga sethuve ನಂತರ ಅದರ ರೈಟ್ ಸೈಡಲ್ಲಿ ಬಂದರೆ ನಿಮಗೆ ಈ ವಿದ್ಯುತ್ ಅಲಂಕಾರವನ್ನು ಅವರು ಮೂಡಿಸಿದ್ದಾರೆ. ಅದೇ ನಮ್ಮ ರಾಮ ಮಂದಿರದ ಒಂದು ರಾಮ ಜನ್ಮಭೂಮಿಯ ರಾಮ ಮಂದಿರದ ಒಂದು ದೃಶ್ಯ ಕಾಣಿಸೋದಕ್ಕೆ ಸಿಗತ್ತೆ. ಇದು ದೀಪಾಲಂಕೃತವಾಗಿ ಇರ್ತಕ್ಕಂಥದ್ದೊಂದು ಮುಂದಿನ ದಡ. ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನಮ್ಮ ತೆಪ್ಪ. ಏನು ರಾಮದೇವರನ್ನ ಕರ್ಕೊಂಡೋಗಿ ಈ ತೆಪ್ಪದಲ್ಲಿ ಇಲ್ಲಿಂದ ನಮ್ಮ ನದಿ ತೀರದಿಂದ ಕರ್ಕೊಂಡೋಗಿ ಆ ದಡಕ್ಕೆ, ಅಂದ್ರೆ ಇನ್ನೊಂದು ದಡಕ್ಕೆ ನಮ್ಮ ತೆಪ್ಪೋತ್ಸವ ಹೋಗಿ ಅಲ್ಲಿ ಪೂಜೆ ಸೇವೆಗಳನ್ನ ಸಲ್ಲಿಸಿ ಮತ್ತೆ ವಾಪಸ್ ಬರ್ತಕ್ಕಂಥದ್ದು. ನಮ್ಮ ನೋಡಿ, ಇಲ್ಲಿ ನೀರಿನಲ್ಲಿ ದೀಪಗಳನ್ನ ಹರಿಬಿಡ್ತಾ ಇದ್ದಾರೆ. ಎಂಥ ಒಂದು ದೃಶ್ಯ ಅಂತಂದ್ರೆ ದೀಪಗಳು ಕೂಡ ಆ ನೀರಿನಲ್ಲಿ ಕೆಳಬದಿಯಲ್ಲಿ ಅದರದ ದೃಶ್ಯಾವಳಿಗಳನ್ನ ನೀವು ಕಣ್ತುಂಬಿಸ್ಕೊಳ್ಬೋದು. ಇದ ರಾಮ ಮಂದಿರದ ಒಂದು ಆಕೃತಿ.
ನಮ್ಮ ಶೌರ್ಯ ಕಾರ್ಯಕರ್ತರು ಇಲ್ಲಿ ಸೇವೆ ಸಲ್ಲಿಸ್ತಾ ಇರೋದನ್ನು ನಾವು ನೋಡ್ಬೋದು. ಇವರ ಅದ್ಭುತವಾದ ಕಾರ್ಯಕ್ಷಮತೆ ಏನಿದೆ ಅವತ್ತು ತೆಪ್ಪೋತ್ಸವದಲ್ಲಿ ಕಂಡುಬಂತು. ಹಾಗಾಗಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ.
ಸ್ವಲ್ಪ ರಾಮನ ತೆಪ್ಪೋತ್ಸವಕ್ಕೆ ಸಿದ್ಧ ಆಗಿರ್ತಕ್ಕಂಥ ಒಂದು ತೆಪ್ಪವನ್ನು ನಾವು ನೋಡ್ಬೋದು.
ರಾಮನ ಪಾದದ ಸೇವೆಗೆ ನಮ್ಮ ದೀಪ ಕೂಡ ಅಲಂಕೃತಗೊಂಡು ದೀಪ ತೇಲ್ತಾ ಇದೆ ನಮ್ಮ ನದಿಯಲ್ಲಿ. ಹೇಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಅದು ತೇಲಿ ಬರ್ತಾ ಇದೆಯಾ ಅಂತಂದ್ರೆ ರಾಮನ ಪಾದನ ಮುಟ್ಟಿ ನಮಸ್ಕರಿಸ್ಲಿಕ್ಕೆ ತಯಾರಾಗಿ ಬರ್ತಾ ಇದೆ ಅಂತ ಅನ್ನೋ ಭಾವನೆ ಈ ದೀಪಗಳಲ್ಲಿ ಕಂಡು ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ನಮ್ಮ ತೆಪ್ಪದ ತೆಪ್ಪನ ಅಲಂಕಾರಗೊಳಿಸಿ ಅದಕ್ಕೆ ಸೇವೆ ಸಲ್ಲಿಸ್ತಕ್ಕಂಥ ಇಂತಹ ಜನರನ್ನು ನಾವು ಮೆಚ್ಚುಗೆ ಸಲ್ಲಿಸ್ಬೇಕಲ್ವಾ. ನೋಡಿ ಅವರ ಕಷ್ಟ ನೋಡಿ ಹೇಗಿದೆ ಅಂತ. ಆದರೂ ಒಂದು ಸಾರ್ವಜನಿಕ ಸೇವೆ ಅಂತ ಒಂದು ಏನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಶ್ಲಾಘನೀಯ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ದೀಪಗಳನ್ನ ಅಲ್ಲಲ್ಲಿ ಬಿಟ್ಟು ಅವರು ಅದನ್ನ ಅಲಂಕಾರಗೊಳಿಸ್ತಾ ಇದ್ದಾರೆ ತೆಪ್ಪೋತ್ಸವಕ್ಕೆ. ಪೊಲೀಸರಿಗೂ ಕೂಡ ಧನ್ಯವಾದಗಳು ನಮ್ಮ ಚಾನಲ್ ವತಿಯಿಂದ. ಸೇವಾ ಕಾರ್ಯಕರ್ತರು ಏನಿದ್ದಾರೆ ತುಂಬ ಚೆನ್ನಾಗಿ ಅವ್ರ ಸೇವೆನ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಅವರ ಒಂದು ಕರ್ತವ್ಯ ಏನಿದೆ ಅಲ್ಲ, ಹಗಲಿಂದ ರಾತ್ರಿ ತನಕ ಇದನ್ನ ಮಾಡ್ಕೊಂಡು ಏನು ಹೋಗ್ತಾ ಇದ್ದಾರೆ ಕೆಲಸನ, ಅವರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ನೋಡ್ತಾ ಇದ್ದೀರಲ್ಲ, ಛತ್ರ ಚಾಮರಗಳನ್ನ ತಗೊಂಡ್ ಬಂದು ನಮ್ಮ ಮೂರ್ತಿಯನ್ನು ತರ್ತಾ ಇದ್ದಾರೆ ನೋಡಿ. ಪಂಜಿನ ಮೆರವಣಿಗೆ, ಶ್ರೀರಾಮದೇವರ ಉತ್ಸವ. ಉತ್ಸವ ಮೂರ್ತಿಯನ್ನ ತಂದು ತೆಪ್ಪದಲ್ಲಿ ಕೂರಿಸಲಾಗಿದೆ ನೋಡಿ. ಎಷ್ಟು ಒಳ್ಳೆ ಅದ್ಭುತ ದೃಶ್ಯ ವೀಕ್ಷಕರೇ. ಈಗ ಪೂಜೆ ಪುನಸ್ಕಾರಗಳನ್ನ ನಡೆಸಿ ಮುಂದೆ ಸಾಗತ್ತೆ ತೆಪ್ಪ, ನೋಡ್ತಾ ಹೋಗೋಣ.
ನೋಡಿ, ಈ ದಡದಿಂದ ಇನ್ನೊಂದು ದಡಕ್ಕೆ ರಾಮನ ಉತ್ಸವ ಮೂರ್ತಿ ಏನಿದೆ ಹೊರಟಿತ್ತು ತೆಪ್ಪೋತ್ಸವ. ನಮ್ಮ ತೀರ್ಥಹಳ್ಳಿಯ thirthahalli thepotsava ಅಂತಂದ್ರೆ ಎಲ್ಲಾ ಕಡೆ ಒಂದು ವಿಶೇಷತೆ ಇದೆ. ಅದನ್ನ ನಿಮ್ಗೆ ತೋರಿಸ್ಬೇಕು ಅಂತ ಇಷ್ಟೊತ್ತು ನಾನು ಕಾದಿದ್ದೆ, ಸಾರ್ಥಕ ಆಯ್ತು ಅಂತ ಅನ್ಕೊಳ್ತೀನಿ. ನೋಡಿ, ತೆಪ್ಪೋತ್ಸವ ನಡೀತಾ ಇದೆ ನೋಡಿ, ದೇವರದ್ದು ತುಂಬಾ ಚೆನ್ನಾಗಿದೆ. ಜನರು ಎಷ್ಟು ವಿಜೃಂಭಿಸ್ತಾ ಇದ್ದಾರೆ ಅಂತಂದ್ರೆ ರಾಮನೇ ದರಗಿಳಿದು ಬಂದಂತ ಇದೆ. ತುಂಬಾ ಖುಷಿ ಕೊಡ್ತಾ ಇದೆ ನೋಡೋದಿಕ್ಕೆ, ಕಣ್ಣಿಗೆ ಆನಂದ, ಮನಸ್ಸಿಗೆ ತೃಪ್ತಿ. ನಮ್ಮ ರಾಮ ಜನ್ಮಭೂಮಿನಲ್ಲೇ ಇದ್ದೀನಿ, ರಾಮ ರಾಮನ ಒಂದು ಪಾದದ ದರ್ಶನ ಮಾಡ್ತಿದ್ದೀನಿ ಅನ್ನೋ ಒಂದು ತೃಪ್ತಿ ಮನಸ್ಸಿಗೆ ಕೊಡ್ತಾ ಇದೆ ವೀಕ್ಷಕರೇ.
ನಿಮ್ಗಳಿಗೆ ಯಾವ್ದನ್ನ ತೋರಿಸ್ಲಿ ಯಾವ್ದನ್ನ ಬಿಡ್ಲಿ ಅನ್ನೋದೇ ನಿಜ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ Thirthahalli. ಇಷ್ಟು ಅದ್ಭುತವಾಗಿ ಕಂಗೊಳಿಸುತ್ತೆ ಅಂತ ನನ್ಗೆ ಇವತ್ತೇ ಗೊತ್ತಾಗಿರೋದು. Thirthahalli ಜನತೆ ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ರೀ. Thirthahalli ಜನತೆ ಇಂಥ ಒಂದು ದೃಶ್ಯನ ಪ್ರತಿ ವರ್ಷನೂ ಕಣ್ ತುಂಬಿಸ್ಕೊಳ್ತಾರೆ. ಬೇರೆ ಬೇರೆ ಕಡೆಗಳಿಂದ ಬಂದು ತೆಪ್ಪೋತ್ಸವಕ್ಕೆ ಇಲ್ಲಿ ಸೇರಿದ್ದಾರೆ ಜನರು. ಎಂಥ ಒಂದು ಅದ್ಭುತವಾದ ದೃಶ್ಯ ವೀಕ್ಷಕರೇ, ಖುಷಿ ಕೊಡ್ತಾ ಇದೆ ತುಂಬಾ ನಿಮ್ ಜೊತೆಲಿ ಇದನ್ನ ಹಂಚ್ಕೊಳಕ್ಕೆ. ತೆಪ್ಪೋತ್ಸವ ದಡಕ್ಕೆ ಸೇರ್ತಾ ಇದೆ ಇನ್ನೇನು. ಅಲ್ಲಿಯೂ ಸಹ ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ಹಿಂದಕ್ಕೆ ಮತ್ತೆ ಇದೇ ದಡಕ್ಕೆ ಬರುತ್ತೆ ಅಂತ ನನಗೆ ಹೇಳಿದ್ದಾರೆ. ಅದು ನನಗೆ ಅಷ್ಟು ಡೀಟೇಲ್ ನನಗೆ ಗೊತ್ತಿಲ್ಲ, ಆದ್ರೂ ನಾನಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀನಿ. ದೇವರು ವಾಪಸ್ ಬರ್ತಾ ಇದೆ ತೆಪ್ಪೋತ್ಸವದಿಂದ. ವಿಶೇಷವಾದ ದರ್ಶನ ನನಗೆ ರಾಮಂದು ಇವತ್ತು ಉತ್ಸವ ನೋಡಿ. ಒಂದ್ ಕಡೆ ರಾಮ ಮಂದಿರ ಆಗ್ತಕ್ಕಂತ ಒಂದು ದೀಪಾಲಂಕೃತಗೊಂಡ ಒಂದು ಏನು ಸ್ಟ್ರಕ್ಚರ್ ಏನಿದೆ ಅದು ಕಾಣಿಸ್ತಾ ಇದೆ. ಈ ಕಡೆಯಿಂದ ರಾಮನ ಉತ್ಸವ ನಡೀತಾ ಇದೆ, ಪಟಾಕಿಗಳ ವಿಜೃಂಭಣೆ. ವೀಕ್ಷಕರೇ ಗಮನಿಸಿ, ಇಲ್ಲೇ ಇಷ್ಟು ನನ್ಗೆ ಖುಷಿ ಕೊಡ್ತಾ ಇದೆ. ಇದನ್ನ ನೋಡಿ ನಿಮ್ಗೆ ನಿಮ್ ನಿಮ್ಮ ನಿಮ್ಮ ತನಕ ತಲುಪಿಸುವ ಹಾಗೆ ಆಗ್ತಾ ಇದೆ. ಅದ್ರ ಜೊತೆಗೆ ಖಂಡಿತವಾಗ್ಲೂ ಯೋಚನೆ ಮಾಡಿ, ರಾಮ ಜನ್ಮಭೂಮಿ ಹೇಗಿರ್ಬೋದು, ರಾಮನ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಹೇಗಿರ್ಬೋದು ಅನ್ನೋದನ್ನ ನಾವು ಈ ಒಂದು ವಿಧಾನದಲ್ಲಿ ನಾವು ಖುಷಿ ಪಡುವಂತ ಒಂದು ಸಂದರ್ಭ ಸಿಗ್ತಾ ಇದೆ. ಕಾರಣ ನಾವು ರಾಮ ಜನ್ಮಭೂಮಿಯಲ್ಲಿ ನಾವು ಅದನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ನಮ್ಗೆ ರಾಮನ ಒಂದು ಶ್ರೀರಕ್ಷೆ ಏನೋ ನನಗೆ ಏನೋ ಗೊತ್ತಿಲ್ಲ. ನನಗೆ ಈ ಒಂದು ಉತ್ಸವ ಮೂರ್ತಿಯಲ್ಲಿ ನಾನು ನೋಡ್ತಾ ಇದ್ದೀನಿ, ನಾನು ರಾಮ ಜನ್ಮಭೂಮಿನಲ್ಲೇ ಇದ್ದೀನಿ ಏನೋ ಅನ್ನೋ ಒಂದು ಭಾವನೆ ನನ್ಗಾಗ್ತಾ ಇದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವೀಕ್ಷಕರೇ, ಇಲ್ಲಿ ತನಕ ತೆಪ್ಪೋತ್ಸವದ ವಿಜೃಂಭಣಾ ದೃಶ್ಯಗಳನ್ನು ನಿಮ್ಮ ಬಳಿಗೆ ನಾನು ತಲುಪಿಸೋಕ್ಕೆ ಪ್ರಯತ್ನ. ತುಂಬ ಖುಷಿ ಆಗ್ತಾ ಇದೆ ನನಗೆ ಈ ಒಂದು ದೃಶ್ಯಾವಳಿಗಳನ್ನು ನಿಮಗೂ ತಲ್ ನಿಮ್ಮ ಮನೆ ತನಕ ತಲುಪಿಸ್ಲಿಕ್ಕೆ. ನೀವು ಇದನ್ನು ನೋಡಿ ಸಂತೋಷ ಪಡ್ತೀರಾ, ಖುಷಿ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಅದೃಷ್ಟನೋ ನಿಮ್ಮ ಅದೃಷ್ಟನೋ ಗೊತ್ತಿಲ್ಲ, ಆದರೆ ಈ ಒಂದು ವಿಜೃಂಭಣಾ ದೃಶ್ಯವನ್ನು ನಾನು ನನ್ನ ಚಾನಲಲ್ಲಿ ಸೆರೆ ಹಿಡಿದಿರತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ಅನ್ಕೊಳ್ ಎನಿಸ್ಕೊಳ್ತೀನಿ. ಇದನ್ನು ನಾನು ರೆಕಾರ್ಡ್ ಮಾಡಿ ನಿಮಗೆ ತಲುಪಿಸ್ಬೇಕು ಅಂತ ನಾನು Thirthahalli ಗೆ ಬಂದು ಇದನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡಿದೆ. ಶ್ರಮ ಅಂತೂ ತುಂಬ ಪಟ್ಟಿದ್ದೀನಿ. ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಹೀಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಅಂತೂ ಖಂಡಿತ ಮಾಡಿ. ಯಾಕಂತಂದರೆ ನಿಮ್ಮ ಒಂದು ಪ್ರೋತ್ಸಾಹ ನನಗೆ ಖಂಡಿತವಾಗ್ಲೂ ಮುಖ್ಯ. ಇದೇ ರೀತಿಯ ಒಂದು ವಿಜೃಂಭಣಾ ದೃಶ್ಯಗಳನ್ನು, ದೃಶ್ಯಾವಳಿಗಳನ್ನು ಮುತ್ತಿನಂಥ ಮಾತು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ತರಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನೀವು ನನಗೆ ಪ್ರೋತ್ಸಾಹ ಕೊಡೋದ್ರಿಂದ ನಾನು ನಾಳೆ ನನ್ನ ಕೆಲಸಗಳನ್ನು ಚೆನ್ನಾಗಿ ಮಾಡ್ಬೋದು ಅಂತ ನಾನು ಎಣಿಸ್ಕೊಳ್ತೀನಿ. ಶ್ರೀರಾಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ನಾನೊಂದು ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು ಈ ಒಂದು ದೃಶ್ಯನ ನೋಡೋಕ್ಕೆ. ನಾನು ಇದುವರೆಗೂ ಈ ಥರದ್ದೊಂದು ದೃಶ್ಯ ನೋಡಿರಲಿಲ್ಲ ರೀ. Thirthahalli ಜನತೆಗೆ, Thirthahalli ಯ ಪೊಲೀಸ್ ಸಿಬ್ಬಂದಿಗಳಿಗೆ ಮತ್ತು ಸೇವಾ ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ನಿಜವಾಗ್ಲೂ Thirthahalli ಜನತೆ ತುಂಬ ಅದೃಷ್ಟ ಮಾಡಿದ್ದೀರಾ ರೀ. ಇಂಥ ಒಂದು thunga Nadi ಯ ತೀರದಲ್ಲಿ ನೀವು ಇರ್ತಕ್ಕಂಥದ್ದು ನಿಮ್ಮ ಸೌಭಾಗ್ಯ. ರಾಮನ ದರ್ಶನ ನಿಮಗೆ ಪ್ರತಿದಿನ ಆಗ್ತಾ ಇದೆ. ಶ್ರೀರಾಮ ತೀರ್ಥ ಅಥವಾ ನಮ್ಮ ಈ ವರ್ಷಕ್ಕೆ ಒಂದೇ ಬಾರಿ ಆಗ್ತಕ್ಕಂಥ ತೆಪ್ಪೋತ್ಸವ ನಿಮ್ಮ ಕಣ್ಮುಂದೆ ನಡ್ತಕ್ಕಂಥದ್ದು ನೀವು ಅದೃಷ್ಟವಂತರೇ ಸರಿ. ಮುಂದಿನ ಸಲ ಆದರೆ ನಾವು ಮತ್ತೆ ಇದನ್ನು ಕ್ಯಾಪ್ಚರ್ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ನಮ್ಮ ಈ ಚಾನಲಲ್ಲಿ. ಧನ್ಯವಾದಗಳು ವೀಕ್ಷಕರೇ. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.